ಈ ಪ್ರಜಾಪ್ರಭುತ್ವದ ದೇಶದಲ್ಲಿ ಸುಮಾರು ಕಾಲು ಭಾಗದಷ್ಟು ಪೊಲೀಸರು ಗುಂಪು ಹಿಂಸಾಚಾರವನ್ನ ಯಾಕೆ ಸಮರ್ಥಿಸ್ತಾರೆ? ಮುಸ್ಲಿಮರೇ ಅಪರಾಧಿಗಳು ಅಂತ ಶೇಕಡ ಹದಿನೆಂಟರಷ್ಟು ಪೊಲೀಸರು ಯಾಕೆ ನಂಬ್ತಾರೆ? ನ್ಯಾಯಯುತ ವಿಚಾರಣೆಗಿಂತ ಅಪಾಯಕಾರಿ ಅಪರಾಧಿಗಳನ್ನ ಕೊಲ್ಲೋದೇ ಸರಿ ಅಂತ ಪೊಲೀಸರು ಭಾವಿಸುವಂತ ಹಂತವನ್ನ ನಾವು ಮುಟ್ಟಿರೋದು ಹೇಗೆ? ಸುಪ್ರೀಂ ಕೋರ್ಟ್ ಆದೇಶಗಳ ಹೊರತಾಗಿನೂ ಭಾರತ ಸ್ವತಂತ್ರದ ಎಪ್ಪತ್ತೈದು ವರ್ಷಗಳ ನಂತರನೂ ಚಿತ್ರಹಿಂಸೆಯನ್ನ ಯಾಕೆ ಅಪರಾಧೀಕರಿಸಿಲ್ಲ? ಎನ್ ಎಚ್ ಆರ್ ಸಿ ಮತ್ತೆ ನ್ಯಾಯಾಂಗದ ಮೌನ ಕಸ್ಟಡಿ ಸಾವುಗಳು ಮತ್ತೆ ಪೊಲೀಸ್ ದೌರ್ಜನ್ಯವನ್ನ ಸಾಮಾನ್ಯ ಅನ್ನಿಸುವಂತೆ ಮಾಡಿದ್ಯಾ? ಎನ್ಕೌಂಟರ್ ಮತ್ತೆ ಬುಲ್ಡೋಸರ್ ನ್ಯಾಯ ಇಂಥವನ್ನ ಸಮರ್ಥಿಸುವಂತ ನಮ್ಮ ರಾಜಕೀಯ ವ್ಯವಸ್ಥೆ ಏನನ್ನ ಸೂಚಿಸುತ್ತೆ? ಚಿತ್ರಹಿಂಸೆ ನೀಡುವವರನ್ನ ರಕ್ಷಿಸುವ ಮತ್ತೆ ಬಲಿಪಶುಗಳನ್ನ ಶಿಕ್ಷಿಸುವಂತಹ ವ್ಯವಸ್ಥೆ ಅಂಚಿನಲ್ಲಿರುವ ಸಮುದಾಯಗಳನ್ನ ಉದ್ದೇಶಪೂರ್ವಕವಾಗಿಯೇ ಗುರಿಯಾಗಿಸಿದೆಯಾ? ಇತ್ತೀಚಿನ ವರದಿಯೊಂದರ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳನ್ನ ಕೇಳಲೇಬೇಕಾಗಿದೆ. ಅವುಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆಯ ಸ್ಥಿತಿಗತಿಯ ಕುರಿತು ವರದಿಯೊಂದು ಪ್ರಕಟ ಆಗಿದೆ. ಲೋಕನೀತಿ, ಸಿ ಎಸ್ ಡಿ ಎಸ್ ಮತ್ತೆ ಕಾಮನ್ ಕಾಸ್ ಪ್ರಕಟಿಸಿರುವಂತಹ ವರದಿ ಅದು. ಭಾರತದಲ್ಲಿ ನಾಲ್ಕು ಪೊಲೀಸ್ ಸಿಬ್ಬಂದಿಯಲ್ಲಿ ಒಬ್ಬರು ಗುಂಪು ಹಿಂಸಾಚಾರವನ್ನ ನ್ಯಾಯಯುತ ಅಂತ ಭಾವಿಸೋದ್ರ ಬಗ್ಗೆ ಆ ಒಂದು ವರದಿ ಗಮನ ಸೆಳೆಯುತ್ತೆ. ಶೇಕಡ ಇಪ್ಪತ್ತೆರಡರಷ್ಟು ಪೊಲೀಸರು ಅಪಾಯಕಾರಿ ಅಪರಾಧಿಗಳನ್ನ ಕೊಲ್ಲೋದೆ ಅವರನ್ನ ಕಾನೂನಾತ್ಮಕ ವಿಚಾರಣೆಗೆ ಒಳಪಡಿಸೋದಕ್ಕಿಂತ ಉತ್ತಮ ಅಂತ ಭಾವಿಸ್ತಾರೆ. ಹದಿನೇಳು ರಾಜ್ಯಗಳು ಮತ್ತೆ ಕೇಂದ್ರಾಡಳಿತ ಪ್ರದೇಶದಲ್ಲಿನ ಎಂಬತ್ತೆರಡು ಸ್ಥಳಗಳಲ್ಲಿ ಎಂಟು ಸಾವಿರದ ಇನ್ನೂರ ಎಪ್ಪತ್ತಾರು ಪೊಲೀಸ್ ಸಿಬ್ಬಂದಿಯನ್ನ ಮಾತನಾಡಿಸಿ ಈ ಒಂದು ವರದಿಯನ್ನ ಸಿದ್ಧಪಡಿಸಲಾಗಿದೆ. ಅಲ್ಲದೆ ಪೊಲೀಸರು ಮತ್ತೆ ಬಂಧಿತರ ಜೊತೆಗೆ ಸಂವಹನ ನಡೆಸಬೇಕಾಗಿರುವಂತಹ ವೈದ್ಯರು, ವಕೀಲರು ಮತ್ತೆ ನ್ಯಾಯಾಧೀಶರ ಸಂದರ್ಶನಗಳನ್ನ ಕೂಡ ಈ ಒಂದು ವರದಿ ಆಧರಿಸಿದೆ. ಇದು ದೇಶದ ಪೊಲೀಸ್ ವ್ಯವಸ್ಥೆಯ ಕರಾಳ ಮುಖವನ್ನ ಬಯಲಿಗೆಳೆಯುತ್ತೆ. ಪೊಲೀಸ್ ನೀಡುವಂತಹ ಚಿತ್ರಹಿಂಸೆಯನ್ನ ವ್ಯಾಪಕವಾಗಿ ಸಮರ್ಥಿಸಲಾಗುತ್ತೆ ಅನ್ನೋದು ಈ ಒಂದು ವರದಿಯಲ್ಲಿ ಬಯಲಾಗಿದೆ. ಬಂಧನ ಪ್ರೋಟೋಕಾಲ್ಗಳನ್ನ ಸರಿಯಾಗಿ ಅನುಸರಿಸಲಾಗೋದಿಲ್ಲ ಅನ್ನೋದು ಕೂಡ ಕಂಡಿದೆ. ಸಮೀಕ್ಷೆಗೊಳಗಾದವರಲ್ಲಿ ಶೇಕಡ ಮೂವತ್ತರಷ್ಟು ಪೊಲೀಸರು ಗಂಭೀರ ಪ್ರಕರಣಗಳಲ್ಲಿ ಥರ್ಡ್ ಡಿಗ್ರಿ ವಿಧಾನಗಳ ಬಳಕೆಗಳನ್ನ ಸಮರ್ಥಿಸಿದ್ದಾರೆ. ಶೇಕಡ ಒಂಬತ್ತರಷ್ಟು ಪೊಲೀಸರು ಸಣ್ಣ ಅಪರಾಧಗಳಲ್ಲೂ ಕೂಡ ಥರ್ಡ್ ಡಿಗ್ರಿ ವಿಧಾನ ಬೇಕು ಅಂತ ಹೇಳ್ತಾರೆ. ಈ ರೀತಿ ಚಿತ್ರಹಿಂಸೆ ನೀಡಲಾಗೋದನ್ನ I P S ಅಧಿಕಾರಿಗಳು ಮತ್ತೆ ವಿಚಾರಣೆಗಳನ್ನ ನಿರ್ವಹಿಸುವವರು ಕೂಡ ತಪ್ಪು ಅಂತ ಹೇಳುವಂತ ಸಾಧ್ಯತೆ ಕಡಿಮೆ ಇದೆ. ಶೇಕಡ ಹನ್ನೊಂದರಷ್ಟು ಪೊಲೀಸರು ಆರೋಪಿಯ ಕುಟುಂಬ ಸದಸ್ಯರನ್ನ ಥಳಿಸೋದು ತಪ್ಪಲ್ಲ ಅಂತ ಹೇಳೋರಾಗಿದ್ದಾರೆ. ಕೆಲವೊಮ್ಮೆ ಇದು ಅಗತ್ಯವಾಗತ್ತೆ ಅಂತ ಶೇಕಡ ಮೂವತ್ತರಷ್ಟು ಪೊಲೀಸರು ಹೇಳ್ತಾರೆ. ತನಿಖೆಗೆ ಸಹಕರಿಸದ ಸಾಕ್ಷಿಗಳನ್ನ ಹೊಡೆಯೋದನ್ನ ಶೇಕಡ ಇಪ್ಪತ್ತೈದರಷ್ಟು ಪೊಲೀಸರು ಒಪ್ಪುತ್ತಾರೆ. ಅಂಥವ್ರ ಮೇಲೆ ಥರ್ಡ್ ಡಿಗ್ರಿ ವಿಧಾನವನ್ನ ಬಳಸೋದನ್ನ ಶೇಕಡ ಒಂಬತ್ತರಷ್ಟು ಪೊಲೀಸರು ಸಮರ್ಥಿಸ್ತಾರೆ. ಬಲ ಪ್ರಯೋಗ ಮಾಡುವಂತಹ ವಿಚಾರದಲ್ಲಿ ಪೊಲೀಸರಿಗೆ ಯಾವುದೇ ಶಿಕ್ಷೆಯ ಭಯ ಇಲ್ಲದಂತಹ ಅವಕಾಶ ಇರಬೇಕು ಅನ್ನೋದು ಶೇಕಡ ಇಪ್ಪತ್ತಾರಷ್ಟು ಪೊಲೀಸರ ಅಭಿಪ್ರಾಯ ಆಗಿದೆ. ಶೇಕಡ ನಲವತ್ತೈದರಷ್ಟು ಪೊಲೀಸರು ಇದನ್ನ ಸ್ವಲ್ಪ ಮಟ್ಟಿಗೆ ಒಪ್ಪುತ್ತಾರೆ.
ಜಾರ್ಖಂಡ್ ಮತ್ತೆ ಗುಜರಾತ್ ಪೊಲೀಸರಲ್ಲಿ ಅರ್ಧದಷ್ಟು ಸಿಬ್ಬಂದಿ ಚಿತ್ರಹಿಂಸೆ ನೀಡೋದನ್ನ ಸಮರ್ಥಿಸ್ತಾರೆ. ಆದ್ರೆ ಕೇರಳ ಪೊಲೀಸರು ಅದನ್ನ ಸಮರ್ಥಿಸಿದ್ದು ತೀರಾ ಕಡಿಮೆ. ಬಂಧನ ಪ್ರೋಟೋಕಾಲ್ ಅನ್ನ ಅಪರೂಪಕ್ಕೆ ಅನುಸರಿಸಲಾಗುತ್ತೆ ಅಥವಾ ಅನುಸರಿಸಿದ್ದೇ ಇಲ್ಲ ಅಂತ ಶೇಕಡ ಇಪ್ಪತ್ನಾಲ್ಕರಷ್ಟು ಪೊಲೀಸರು ಹೇಳ್ಕೊಳ್ತಾರೆ. ಇದು ರಾಜ್ಯಗಳಿಂದ ರಾಜ್ಯಗಳಿಗೆ ಬದಲಾಗುತ್ತೆ. ಕೇರಳದಲ್ಲಿ ಅತಿ ಹೆಚ್ಚು ಅಂದ್ರೆ ಶೇಕಡ ತೊಂಬತ್ನಾಲ್ಕರಷ್ಟು ಮಟ್ಟಿಗೆ ಪ್ರೋಟೋಕಾಲ್ ಅನ್ನ ಅನುಸರಿಸಲಾಗುತ್ತೆ. ಆದ್ರೆ ಜಾರ್ಖಂಡ್ನಲ್ಲಿ ಈ ಪ್ರಮಾಣ ಅತಿ ಕಡಿಮೆ, ಅಂದ್ರೆ ಶೇಕಡ ಎಂಟರಷ್ಟು ಮಾತ್ರ ಇದೆ. ಚಿತ್ರಹಿಂಸೆ ನೀಡೋದನ್ನ ಸಾವಿರದ ಒಂಬೈನೂರ ನಲವತ್ತೆಂಟರ ಹಿಂದೆನೆ ಮಾನವ ಹಕ್ಕುಗಳ ಸಾರ್ವತ್ರಿಕ ಘೋಷಣೆಯ ಐದನೇ ವಿಧಿಯಲ್ಲಿ ಸಂಪೂರ್ಣವಾಗಿ ಮತ್ತೆ ಸ್ಪಷ್ಟವಾಗಿ ನಿಷೇಧ ಮಾಡಲಾಗಿದೆ ಅನ್ನೋದ್ರ ಬಗ್ಗೆ ಆ ಒಂದು ವರದಿ ಗಮನ ಸೆಳೆಯುತ್ತೆ. ಹೆಚ್ಚಿನ ದೇಶಗಳು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ವಿಶ್ವಸಂಸ್ಥೆ ಸಾಮಾನ್ಯ ಸಭೆ ಅಂಗೀಕರಿಸಿದ ಹಾಗೆ ದೇಶೀಯ ಕಾನೂನುಗಳ ಮೂಲಕ ಚಿತ್ರಹಿಂಸೆಯನ್ನ ನಿಷೇಧ ಮಾಡಿವೆ. ಆದ್ರೆ ಭಾರತದಲ್ಲಿ ಮಾತ್ರ ಹಿಂದಿನ ಸಂಸತ್ತಿನ ಚರ್ಚೆಗಳ ಹೊರತಾಗಿನೂ ಇನ್ನೂ ಹಾಗೆ ಮಾಡಿಲ್ಲ. ಚಿತ್ರಹಿಂಸೆಗೆ ಒಳಗಾದವರು ಮುಖ್ಯವಾಗಿ ಬಡ ಮತ್ತೆ ಅಂಚಿನಲ್ಲಿರುವಂತಹ ಸಮುದಾಯಗಳ ಜನರು ಅನ್ನೋದನ್ನ ಈ ಒಂದು ಸಮೀಕ್ಷೆಯಲ್ಲಿ ಮಾತನಾಡಿದ ಪರಿಣಿತರು ಹೇಳಿದ್ದಾರೆ. ಮುಸ್ಲಿಮರು, ದಲಿತರು, ಆದಿವಾಸಿಗಳು, ಓದೋದಿಕ್ಕೆ ಮತ್ತು ಬರೆಯೋದಿಕ್ಕೆ ಬಾರದವರು ಮತ್ತೆ ಕೊಳಗೇರಿ ನಿವಾಸಿಗಳು ಚಿತ್ರಹಿಂಸೆಗೆ ಸಾಮಾನ್ಯವಾಗಿ ಗುರಿಯಾಗ್ತಾರೆ ಅಂತ ಒಂದು ವರದಿ ಹೇಳಿದೆ. ಮುಸ್ಲಿಮರೇ ಹೆಚ್ಚಿನ ಅಪರಾಧಗಳನ್ನ ಮಾಡೋರಾಗಿದ್ದಾರೆ ಅಂತ ಒಂದು ಸಮೀಕ್ಷೆಯಲ್ಲಿ ಭಾಗವಹಿಸಿದಂತಹ ಶೇಕಡ ಹದಿನೆಂಟರಷ್ಟು ಪೊಲೀಸರು ಭಾವಿಸ್ತಾರೆ. ನ್ಯಾಯಾಧೀಶರು ಬಂಧಿತ ವ್ಯಕ್ತಿಗಳೊಂದಿಗೆ ಸಂವಹನ ನಡೆಸೋದು ಬಹಳ ಅಪರೂಪ ಅನ್ನೋದನ್ನ ಈ ಒಂದು ಸಮೀಕ್ಷೆಯಲ್ಲಿ ಅಭಿಪ್ರಾಯ ಹಂಚ್ಕೊಂಡಂತ ಹತ್ತು ಮಂದಿ ಹೇಳಿದ್ದಾರೆ. ನ್ಯಾಯಾಧೀಶರು ಮೂಕ ಪ್ರೇಕ್ಷಕರಾಗಿರ್ತಾರೆ ಅನ್ನೋದು ವಕೀಲರೊಬ್ಬರು ಅಭಿಪ್ರಾಯಪಟ್ಟಿದ್ದಾರೆ. ಅವ್ರು ಏನನ್ನೂ ದಾಖಲಿಸೋದಿಲ್ಲ ಅಥವಾ ಬಂಧಿತ ವ್ಯಕ್ತಿಗಳನ್ನ ಎಲ್ಲಿ ಮತ್ತೆ ಯಾವಾಗ ಬಂಧಿಸಲಾಯಿತು ಅಂತ ಕೂಡ ಕೇಳೋದಿಲ್ಲ ಅಂತ ಆ ವಕೀಲರು ಹೇಳಿದ್ದಾರೆ. ಬಂಧಿತ ವ್ಯಕ್ತಿಗಳ ವೈದ್ಯಕೀಯ ಪರೀಕ್ಷೆಗಳನ್ನ ಹೆಚ್ಚಾಗಿ ವಿಧಿವಿಜ್ಞಾನದಲ್ಲಿ ಪರಿಣಿತಿ ಇಲ್ಲದೆ ಇರುವಂತಹ ವೈದ್ಯರು ಮಾಡ್ತಾರೆ ಅನ್ನೋದನ್ನ ಈ ಒಂದು ಸಮೀಕ್ಷೆಗಾಗಿ ಮಾತನಾಡಿಸಿದಂತಹ ವೈದ್ಯರು ಹೇಳಿದ್ದಾರೆ. ಚಿತ್ರಹಿಂಸೆ ನಡೆದಿದೆ ಅನ್ನೋದನ್ನ ಗುರುತಿಸುವಂತಹ ಸಾಮರ್ಥ್ಯ ಅಂಥ ವೈದ್ಯರಿಗೆ ಅಷ್ಟಾಗಿ ಇರೋದಿಲ್ಲ ಅನ್ನೋದ್ರ ಬಗ್ಗೆ ಅವರು ಗಮನ ಸೆಳೆದಿದ್ದಾರೆ. ಕಡೆಗೆ ನೇತ್ರ ತಜ್ಞರು ಅಥವಾ ಅರವಳಿಕೆ ತಜ್ಞರು ಸೇರಿ ಲಭ್ಯವಿರುವಂತಹ ಯಾರಾದ್ರೂ ವೈದ್ಯರು ತಪಾಸಣೆಯನ್ನ ನಡೆಸ್ತಾರೆ. ಜಿಲ್ಲಾ ಮತ್ತೆ ತಾಲೂಕು ಆಸ್ಪತ್ರೆಗಳಲ್ಲಿ ವಿಧಿವಿಜ್ಞಾನ ವೈದ್ಯರೇ ಇಲ್ಲ ಅನ್ನೋದು ಕೂಡ ವೈದ್ಯರು ವಾಸ್ತವವನ್ನ ವಿವರಿಸಿದ್ದಾರೆ. ವರದಿಯ ಪ್ರಕಾರ ಕಸ್ಟಡಿ ಸಾವಿನ ಪ್ರಕರಣಗಳ ವರದಿಗಳಲ್ಲಿ ವ್ಯತ್ಯಾಸಗಳಿವೆ. ಅಂದ್ರೆ ಉದಾಹರಣೆಗೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ರಾಷ್ಟ್ರೀಯ ಅಪರಾಧ ದಾಖಲೆಗಳ ಬ್ಯೂರೋ ಎಪ್ಪತ್ತಾರು ಪ್ರಕರಣಗಳನ್ನ ವರದಿ ಮಾಡಿದೆ. ಆದ್ರೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ತೊಂಬತ್ತು ಪ್ರಕರಣಗಳನ್ನ ವರದಿ ಮಾಡಿದೆ. ಇನ್ನು ನ್ಯಾಷನಲ್ ಕ್ಯಾಂಪೇನ್ ಅಗೇನ್ಸ್ಟ್ ಟಾರ್ಚರ್ ಪ್ರಕಾರ ಆ ವರ್ಷದಲ್ಲಿ ಆದಂತಹ ಕಸ್ಟಡಿ ಸಾವಿನ ಪ್ರಕರಣಗಳು ನೂರ ಹನ್ನೊಂದು. ಪೊಲೀಸ್ ಕಸ್ಟಡಿಯಲ್ಲಿನ ಹೆಚ್ಚಿನ ಸಾವುಗಳು ಬಂಧನವಾದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ ಸಂಭವಿಸುತ್ತೆ ಅಂತ ಆ ಒಂದು ವರದಿ ಹೇಳಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಎನ್ ಸಿ ಆರ್ ಬಿ ವರದಿ ಮಾಡಿದಂತಹ ಕಸ್ಟಡಿ ಸಾವುಗಳಲ್ಲಿ ಶೇಕಡ ಐವತ್ತೈದರಷ್ಟು ಬಂಧನವಾದಂತಹ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆಗಿವೆ. ಗುಜರಾತ್ನಲ್ಲಿ ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿ ನಡೆದಂತಹ ಕಸ್ಟಡಿ ಸಾವುಗಳಲ್ಲಿ ಶೇಕಡ ತೊಂಬತ್ತಾರಷ್ಟು ಬಂಧನವಾದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೇನೆ ಆದವು. ಎಲ್ಲಾ ಕಸ್ಟಡಿ ಸಾವಿನ ಪ್ರಕರಣಗಳಲ್ಲಿ ನ್ಯಾಯಾಂಗ ವಿಚಾರಣೆಗಳು ಕಡ್ಡಾಯ. ಆದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಶೇಕಡ ಮೂವತ್ತೈದರಷ್ಟು ಕಸ್ಟಡಿ ಸಾವಿನ ಪ್ರಕರಣಗಳಲ್ಲಿ ಮಾತ್ರನೇ ನ್ಯಾಯಾಂಗ ವಿಚಾರಣೆಗೆ ಆದೇಶಿಸಲಾಗಿತ್ತು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ತೆರಡರ ಅವಧಿಯಲ್ಲಿನ ಕಸ್ಟಡಿ ಸಾವುಗಳಲ್ಲಿ ಕೇವಲ ಶೇಕಡ ಹತ್ತರಷ್ಟು ಪ್ರಕರಣಗಳಲ್ಲಿ ಪೊಲೀಸ್ ಸಿಬ್ಬಂದಿ ವಿರುದ್ಧ ಪ್ರಕರಣಗಳು ದಾಖಲಾಗಿವೆ. ದಾಖಲಾದಂತಹ ಪ್ರಕರಣಗಳಲ್ಲಿ ಶೇಕಡ ಹನ್ನೆರಡರಷ್ಟು ಪ್ರಕರಣಗಳಲ್ಲಿ ಮಾತ್ರನೇ ಚಾರ್ಜ್ ಶೀಟ್ ಅನ್ನು ಸಲ್ಲಿಸಲಾಗಿದೆ. ಈ ಅವಧಿಯಲ್ಲಿ ಕಸ್ಟಡಿ ಸಾವುಗಳ ಸಂಬಂಧ ಯಾವುದೇ ಪೊಲೀಸ್ ಸಿಬ್ಬಂದಿಗೂ ಶಿಕ್ಷೆನೇ ಆಗಿಲ್ಲ. ಸಮೀಕ್ಷೆಯ ಪ್ರಕಾರ ಶೇಕಡ ಎಪ್ಪತ್ತೊಂಬತ್ತರಷ್ಟು ಪೊಲೀಸರು ಮಾನವ ಹಕ್ಕುಗಳ ಕುರಿತು ತರಬೇತಿ ಬಹಳ ಮುಖ್ಯ ಅಂತ ಭಾವಿಸ್ತಾರೆ. ಈ ವರದಿ ಬಿಡುಗಡೆಯ ಬಳಿಕ ಪ್ರತಿಕ್ರಿಯೆ ನೀಡಿರುವಂತಹ ತಜ್ಞರು ಪೊಲೀಸ್ ವ್ಯವಸ್ಥೆಯಲ್ಲಿನ ಸುಧಾರಣೆ ಮತ್ತೆ ಹೊಣೆಗಾರಿಕೆ ಅಗತ್ಯದ ಬಗ್ಗೆ ಮಾತಾಡಿದ್ದಾರೆ. ನಿವೃತ್ತ ಐಪಿಎಸ್ ಅಧಿಕಾರಿ ಪ್ರಕಾಶ್ ಸಿಂಗ್ ಅವರು ವರದಿ ಬಿಚ್ಚಿಟ್ಟಂತ ಸತ್ಯಗಳ ಬಗ್ಗೆ ನೋವಾಗುತ್ತೆ, ಆದ್ರೂ ಸುಲಭಕ್ಕೆ ಬಗ್ಗದ ಕ್ರಿಮಿನಲ್ಗಳ ವಿಷಯದಲ್ಲಿ ಬಲ ಪ್ರಯೋಗವನ್ನ ಸಮರ್ಥಿಸಿಕೊಂಡಿದ್ದಾರೆ. ಪೊಲೀಸ್ ಭಯ ಇರಬೇಕು ಅನ್ನೋದು ಅವ್ರ ವಾದ ಆಗಿದೆ. ಈ ವರದಿ ಸುಧಾರಣೆಗಳ ಬಗ್ಗೆ ಹೇಳೋದಕ್ಕಿಂತ ಪೊಲೀಸರ ವೈಫಲ್ಯಗಳ ಬಗ್ಗೆ ಹೆಚ್ಚು ಗಮನ ಕೊಟ್ಟಿದೆ ಅಂತ ಅವರು ಟೀಕೆ ಮಾಡಿದ್ದಾರೆ. ಸುಪ್ರೀಂ ಕೋರ್ಟ್ ತೀರ್ಪುಗಳ ಹೊರತಾಗಿನೂ ಭಾರತ ಇನ್ನೂ ಚಿತ್ರಹಿಂಸೆಯನ್ನ ಅಪರಾಧೀಕರಿಸಿಲ್ಲ ಅಂತ ವಕೀಲೆ ವೃಂದಾ ಗ್ರೋವರ್ ಅವರು ಹೇಳಿದ್ದಾರೆ. ಲೈಂಗಿಕ ಹಿಂಸೆಯನ್ನ ಪೊಲೀಸ್ ಹಿಂಸೆಯ ಒಂದು ರೂಪವಾಗಿ ಪರಿಗಣಿಸೋದಕ್ಕೆ ವರದಿ ವಿಫಲವಾಗಿದೆ ಅಂತ ಅವರು ಹೇಳಿದ್ದಾರೆ. ಸಾರ್ವಜನಿಕ ಆರೋಗ್ಯ ತಜ್ಞ ಅಮರ್ ಜೇಸಾನಿ ಚಿತ್ರಹಿಂಸೆಯನ್ನ ಸಕ್ರಿಯಗೊಳಿಸುವಲ್ಲಿ ವೈದ್ಯಕೀಯ ವೃತ್ತಿಪರರ ಪಾತ್ರ ಇರೋದ್ರ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ಅಂಚಿನಲ್ಲಿರುವ ಸಮುದಾಯಗಳನ್ನ ಒಳಗೊಂಡಂತಹ ಪ್ರಕರಣಗಳಲ್ಲಿ ಕಸ್ಟಡಿ ಸಾವುಗಳನ್ನ ಮುಚ್ಚಾಕೋದಿಕ್ಕೆ ಶವ ಪರೀಕ್ಷೆ ವರದಿಗಳನ್ನ ಹೆಚ್ಚಾಗಿ ತಿದ್ದಲಾಗಿರೋದ್ರ ಬಗ್ಗೆ ಅವರು ಹೇಳಿದ್ದಾರೆ. ಒಡಿಶಾ ಹೈಕೋರ್ಟ್ನ ಮಾಜಿ ಮುಖ್ಯ ನ್ಯಾಯಮೂರ್ತಿ ಎಸ್ ಮುರಳೀಧರ್ ಭಾರತದಲ್ಲಿ ಮಾನವ ಹಕ್ಕುಗಳ ಜಾರಿ, ವಿಶೇಷವಾಗಿ ಎನ್ಎಚ್ಆರ್ಸಿಯ ವೈಫಲ್ಯಗಳು, ಹೊಣೆಗಾರಿಕೆ ಇಲ್ಲದಿರೋದು ಮತ್ತೆ ಆಡಳಿತ ವ್ಯವಸ್ಥೆಯ ಬಗ್ಗೆ ಟೀಕೆ ಮಾಡಿದ್ದಾರೆ. ಎನ್ಎಚ್ಆರ್ಸಿ ಅಧ್ಯಕ್ಷರು ಕೂಡ ಆಗಾಗ ಸರ್ಕಾರದೊಂದಿಗೆ ರಾಜಿ ಆಗೋದ್ರ ಒಂದು ಸಾಧ್ಯತೆ ಬಗ್ಗೆ ಅವರು ಗಮನ ಸೆಳೆದಿದ್ದಾರೆ. ಎನ್ಕೌಂಟರ್ ಅನ್ನೋದು ಈಗಿನ ಆಡಳಿತ ವ್ಯವಸ್ಥೆಯಲ್ಲಿ ಕಾನೂನು ಬಾಹಿರ ಹತ್ಯೆಗಳನ್ನು ಉಲ್ಲೇಖಿಸುವಂತಹ ಒಂದು ಸರಳ ಪದ ಆಗ್ಬಿಟ್ಟಿದೆ. ಚಿತ್ರಹಿಂಸೆಯ ವಿರುದ್ಧ ಸುಪ್ರೀಂ ಕೋರ್ಟ್ ನಿರ್ದೇಶನಗಳಿದ್ರೂ ಕೂಡ ಎನ್ಎಚ್ಆರ್ಸಿ ಹೆಚ್ಚಾಗಿ ಮೌನವಾಗಿರೋದು ಯಾಕೆ ಅಂತ ಅವ್ರು ಪ್ರಶ್ನೆ ಮಾಡಿದ್ದಾರೆ. ಅಂಚಿನಲ್ಲಿರುವಂತಹ ಸಮುದಾಯಗಳನ್ನ, ಅದರಲ್ಲೂ ವಿಶೇಷವಾಗಿ ನೈರ್ಮಲ್ಯ ಕಾರ್ಮಿಕರನ್ನ ರಕ್ಷಣೆ ಮಾಡುವಲ್ಲಿ ಎನ್ಎಚ್ಆರ್ಸಿ ಮಧ್ಯಪ್ರವೇಶ ಮಾಡಬೇಕಾಗಿದೆ ಅಂತ ನ್ಯಾಯಮೂರ್ತಿ ಮುರಳೀಧರ್ ಅವರು ಪ್ರತಿಪಾದಿಸಿದ್ದಾರೆ. ಆರೋಪಿಗಳ ಮನೆಯನ್ನ ಬುಲ್ಡೋಸರ್ ಬಳಸಿ ಕೆಡಲಾಗೋದ್ರ ಬಗ್ಗೆ ಬಿಜೆಪಿ ಸರ್ಕಾರ ಇರುವಂತಹ ರಾಜ್ಯಗಳಲ್ಲಿ ಬರುವಂತಹ ದೂರುಗಳನ್ನ ಎನ್ಎಚ್ಆರ್ಸಿ ನಿರ್ಲಕ್ಷ್ಯ ಮಾಡುತ್ತೆ ಅನ್ನುವಂತಹ ಆರೋಪಗಳಿದ್ದು, ಅಂಕಿ ಅಂಶಗಳನ್ನ ಬಿಡುಗಡೆ ಮಾಡುವ ಮೂಲಕ ಅದಕ್ಕೆ ಉತ್ತರ ನೀಡಲಿ ಅಂತ ಸವಾಲ್ ಹಾಕಿದ್ದಾರೆ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.